ಮಾನವ ಇತಿಹಾಸದಲ್ಲೇ ಮೊದಲಿನಿಂದಲೂ ಆರೋಗ್ಯ ಕಾಪಾಡಿಕೊಳ್ಳೋದು, ರೋಗಗಳನ್ನು ನಿವಾರಿಸೋದು, ದೈಹಿಕ ಮಾನಸಿಕ ಸಮತೋಲನ ಸಾಧಿಸುವ ಕಾರ್ಯವು ನಮ್ಮ ಮೂಲಭೂತ ಅಗತ್ಯವಾಗಿ ಪರಿಗಣಿಸಲಾಗಿದೆ. ಇದರ ಫಲವಾಗಿಯೇ ಹಲವು ವೈದ್ಯಕೀಯ ಪದ್ಧತಿಗಳು ಹುಟ್ಟಿಕೊಂಡವು. ಇವುಗಳಲ್ಲಿ ಪ್ರಾಕೃತಿಕ ಚಿಕಿತ್ಸೆ, ವಿಜ್ಞಾನ ಆಧಾರಿತ ಚಿಕಿತ್ಸೆ, ಧ್ಯಾನ, yoga ಮುಂತಾದ ದಿಕ್ಕುಗಳಲ್ಲಿ ವಿಕಾಸ ಹೊಂದಿವೆ. ಪ್ರಮುಖವಾಗಿ ಅಲೋಪೆಥಿ ಮತ್ತು ಆಯುಷ್ ಎರಡು ಪದ್ಧತಿಗಳನ್ನು ನೋಡುತ್ತೇವೆ. ಏನಿದು ಅಲೋಪೆಥಿ? ಇದನ್ನು ಮಾಡರ್ನ್ ಮೆಡಿಸಿನ್ ಅಥವಾ ಇಂಗ್ಲಿಷ್ ಮೆಡಿಸಿನ್ ಅಂತ ಕೂಡ ಕರೀತಾರೆ. ಇದು ಅತ್ಯಂತ ವ್ಯಾಪಕವಾಗಿ ಬಳಸಲಾಗುತ್ತಿರುವ ವಿಧಾನ. ಇದರಲ್ಲಿ ಸಂಶೋಧನೆ ಆಧಾರಿತ ಔಷಧೋಪಚಾರ ಅನುಸರಿಸಲಾಗುತ್ತದೆ. ಇದು ವೈಜ್ಞಾನಿಕ ಪ್ರಯೋಗ, ಸಾಕ್ಷ್ಯ ಆಧಾರಿತ ವೈದ್ಯಕೀಯ ಪದ್ಧತಿ, ಲ್ಯಾಬ್ ಟೆಸ್ಟ್, ಔಷಧಿ ಸಂಯೋಜನೆ, ದೀರ್ಘಕಾಲೀನ ಸಂಶೋಧನೆ ಇವು ಈ ಪದ್ಧತಿಗೆ ಆಧಾರ. ಮತ್ತು ಅಲೋಪೆಥಿ ತುರ್ತು ಚಿಕಿತ್ಸೆಯಲ್ಲಿ ಅತ್ಯಂತ ಪರಿಣಾಮಕಾರಿ. ಅತಿ ಹೆಚ್ಚು ಲ್ಯಾಬ್ ಪರೀಕ್ಷೆ, ಎಕ್ಸ್ರೇ, MRI, CT scan ಇವುಗಳ ಮೇಲೆ ಅವಲಂಬಿತವಾಗಿದೆ. ಸರ್ಜರಿ ಅಂದ್ರೆ ಶಸ್ತ್ರಚಿಕಿತ್ಸೆ, ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಕಸಿ ಮಾಡುವುದು, ಕ್ಯಾನ್ಸರ್, ಇನ್ಫೆಕ್ಷನ್ ಇವುಗಳಿಗೆ ಇದು ಅತ್ಯುತ್ತಮ. ಆದ್ರೆ ಜೀವಶಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇಲ್ಲ. ಇನ್ನು ಎರಡನೇ ಪದ್ಧತಿ ಆಯುಷ್. ಇದು ಆಯುರ್ವೇದ, yoga ಮತ್ತು ನ್ಯಾಚುರೋಪೆಥಿ, ಯುನಾನಿ, ಸಿದ್ಧ, ಹೋಮಿಯೋಪತಿ ಇವುಗಳನ್ನು ಒಳಗೊಂಡಿದೆ. ಆಯುರ್ವೇದ ಇದು ನಮ್ಮ ದೇಶದ 5000 ವರ್ಷಗಳಕ್ಕಿಂತ ಹಳೆಯ ಪದ್ಧತಿ. ಇದನ್ನು ಜೀವನದ ವಿಜ್ಞಾನ ಅಂತ ಕೂಡ ಕರೀತಾರೆ. ಇದು ನಮ್ಮ ದೇಹದ ಮೂರು ದೋಷಗಳಾದ ವಾತ, ಪಿತ್ತ, ಕಫ ಇವುಗಳನ್ನು ಸಮತೋಲನಗೊಳಿಸುವ ವಿಜ್ಞಾನ. ಮತ್ತು ಇದು ನೈಸರ್ಗಿಕ ಔಷಧಿಗಳ ಬಳಕೆ ಅಂದ್ರೆ ಗಿಡಮೂಲಿಕೆಗಳಿಂದ ರೋಗ ನಿವಾರಣೆ ಮೇಲೆ ಅವಲಂಬಿತವಾಗಿದೆ. ಆಹಾರ ಕ್ರಮ, ನಿದ್ರೆ, ಚಿಂತನ, yoga ಇವೆಲ್ಲ ಆಯುರ್ವೇದದ ಭಾಗಗಳು. ಇದು ಅಂತರಾಳದ ಚಿಕಿತ್ಸೆ ಅಂದ್ರೆ ನಮ್ಮ ದೇಹದ ಮತ್ತು ಮನಸ್ಸಿನ ಚಿಕಿತ್ಸೆಯಾಗಿದೆ. ಇದರ ಮೂಲ ತತ್ವ prevention is better than cure, ಅಂದ್ರೆ ಇದು ತುರ್ತು ಚಿಕಿತ್ಸೆಗಿಂತ ಮುನ್ನೆಚ್ಚರಿಕಾ ಚಿಕಿತ್ಸೆಗೆ ಪ್ರಾಮುಖ್ಯತೆ ಕೊಡುತ್ತದೆ. ಹೋಮಿಯೋಪತಿ ಇದು 18ನೇ ಶತಮಾನದ ಯುರೋಪಿನಲ್ಲಿ ಜರ್ಮನ್ ಫಿಸಿಷಿಯನ್ ಆದ ಡಾಕ್ಟರ್ ಸ್ಯಾಮ್ಯುಯಲ್ ಹಾನಿಮನ್ ಎಂಬ ವಿಜ್ಞಾನಿ ಪರಿಚಯಿಸಿದ ಪದ್ಧತಿ. ಹೋಮಿಯೋಪತಿ ಲಾ ಆಫ್ ಸಿಮಿಲರ್ಸ್ ಆಧಾರದ ಮೇಲೆ ಕೆಲಸ ಮಾಡುತ್ತದೆ. ಅಂದ್ರೆ ಆ ಲಕ್ಷಣ ಉಂಟು ಮಾಡುವ ಪದಾರ್ಥವೇ ಅದನ್ನು ಗುಣಪಡಿಸುತ್ತದೆ ಎಂದರ್ಥ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವುದು ಎಂದರ್ಥ. ಇದರಲ್ಲಿ ರೋಗಿಯನ್ನು ಸಂಪೂರ್ಣವಾಗಿ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಇತಿಹಾಸ ಎಲ್ಲವನ್ನೂ ಗಮನಿಸಲಾಗುತ್ತದೆ. ಹೋಮಿಯೋಪತಿಯಲ್ಲಿ ಕೂಡ ನೈಸರ್ಗಿಕ ಔಷಧಿ ಬಳಸಲಾಗುತ್ತದೆ ಮತ್ತು ನೋವು ರಹಿತ ಚಿಕಿತ್ಸೆಯಾಗಿದೆ. ಇಲ್ಲಿ ಬಣ್ಣ ರುಚಿ ಇಲ್ಲದ ಸಿಹಿ ಗುಳಿಗೆಗಳನ್ನು ಕೊಡಲಾಗುತ್ತದೆ. ಆದ್ರೆ ತುರ್ತು ಪರಿಸ್ಥಿತಿಗಳಲ್ಲಿ ಇದು ಉಪಯುಕ್ತವಿಲ್ಲ, ನಿಧಾನ ಪರಿಣಾಮ ಹೊಂದಿದೆ. ಯುನಾನಿ ಪದ್ಧತಿ ಇದನ್ನು ಪರ್ಸೋ ಅರೇಬಿಕ್ ಮೆಡಿಸಿನ್ ಅಂತ ಕೂಡ ಕರೀತಾರೆ. ಈ ಪದ್ಧತಿ ಗ್ರೀಕ್ ದೇಶದ ಹಿಪೋಕ್ರಾಟಸ್ನ ತತ್ವಗಳ ಆಧಾರದಿಂದ ಹುಟ್ಟಿದ್ದು. ಪರ್ಷಿಯನ್ ಮತ್ತು ಅರಬ್ ಸಂಸ್ಕೃತಿಗಳ ಮೂಲಕ ನಮ್ಮ ದೇಶಕ್ಕೆ ಪರಿಚಯಿಸಲಾಯಿತು. ಇದರ ಪ್ರಕಾರ ನಾಲ್ಕು ಹ್ಯೂಮರ್ಗಳಾದ ಮೊದಲನೆಯದು ಬ್ಲಡ್ ಅಂದ್ರೆ ರಕ್ತ, ಎರಡನೇದು ಬಲ್ಗಮ್ ಅಂದ್ರೆ ಕಫ್ ಅಂತ ಹೇಳ್ತಾರೆ, ಮೂರನೇದು ಯೆಲ್ಲೋ ಬೈಲ್ ಸಾಲ ಅಂದ್ರೆ ಪಿತ್ತ ಅಂತ ಹೇಳ್ತಾರೆ, ನಾಲ್ಕನೇದು ಬ್ಲ್ಯಾಕ್ ಬೈಲ್ ಸೌದಾ ಅಂದ್ರೆ ಕೃಷ್ಣ ಪಿತ್ತ ಅಂತ ಹೇಳ್ತಾರೆ. ಇವು ಸಮತೋಲನದಲ್ಲಿರ್ಬೇಕು. ಔಷಧಿಗಳು ಸಾಮಾನ್ಯವಾಗಿ ಹಾಲು, ತೆಳ್ಳಗಿನ ಕಷಾಯ, ಆಮೇಲೆ ಹಿಜಾಮ ಅಂದ್ರೆ ಕಪ್ಪಿಂಗ್ ಥೆರಪಿ, ಮಸಾಜ್, ಅಮತೆಕಾಯಿ ಅಂದ್ರೆ ಲೀಚಿಂಗ್ ಥೆರಪಿ ಇವುಗಳ ಮೂಲಕ ಉಪಚಾರ ನೀಡಲಾಗುತ್ತದೆ. ಈ ಪದ್ಧತಿಯಲ್ಲಿ ಮಿನರಲ್ಸ್ ಅಂದ್ರೆ ಖನಿಜಗಳ ಬಳಕೆ ಅಂದ್ರೆ ಪಾದರಸ, ಕಬ್ಬಿಣ ಹೀಗೆ ಬೇರೆ ಬೇರೆ ಲೋಹಗಳ ಬಳಕೆ ಕಂಡುಬರುತ್ತೆ. ರೋಗ ಗುರುತಿಸಲು ನಾಡಿ ಪರೀಕ್ಷೆ, ಮೂತ್ರ ಪರೀಕ್ಷೆ ಮತ್ತು ಮಲ ಪರೀಕ್ಷೆ ಮಾಡಲಾಗುತ್ತದೆ. ಸಿದ್ಧ ವೈದ್ಯಕೀಯ ಪದ್ಧತಿ ಇದು ದಕ್ಷಿಣ ಭಾರತ, ವಿಶೇಷವಾಗಿ ತಮಿಳುನಾಡು ಮೂಲದ ಪ್ರಾಚೀನ ಪದ್ಧತಿಯಾಗಿದೆ. ಸಿದ್ಧರು ಎಂಬ ತಪಸ್ವಿಗಳು ಈ ಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ರು. ಇದರಲ್ಲಿ ನಮ್ಮ ದೇಹ ಪಂಚಭೂತಗಳಿಂದ ರೂಪುಗೊಂಡಿದ್ದು ಇವುಗಳಲ್ಲಿ ಆಗ್ತಕ್ಕಂಥ ವ್ಯತ್ಯಾಸ ತಿಳಿದು ಚಿಕಿತ್ಸೆ ನೀಡಲಾಗುತ್ತದೆ. ನಾಡಿ ಪರೀಕ್ಷೆ ಮೂಲಕ ರೋಗ ನಿರ್ಣಯಿಸಲಾಗುತ್ತದೆ. ಲೋಹ ಸಂಯೋಜಿತ ಔಷಧಿಗಳ ತಯಾರಿ, ಮಾನಸಿಕ ಶುದ್ಧತೆ ಮತ್ತು ಸಂಸ್ಕಾರಗಳಿಗೆ ಪ್ರಮುಖ ಸ್ಥಾನ ಕೊಡಲಾಗಿದೆ. ಶಕ್ತಿವರ್ಧಕ ಔಷಧಿಗಳನ್ನು, ವಿಶೇಷವಾಗಿ ವೀರ್ಯವರ್ಧಕ ಔಷಧಿಗಳನ್ನು ಕೊಡಲಾಗುತ್ತೆ. ಇನ್ನು ನ್ಯಾಚುರೋಪೆಥಿ ಇದು ಪಾಶ್ಚಾತ್ಯ ದೇಶಗಳಲ್ಲಿ ಹುಟ್ಟಿದ್ದು ನಮ್ಮ ದೇಹದ ಸ್ವಯಂ ಗುಣಮುಖವಾಗುವ ಶಕ್ತಿ ಏನಿದೆಯಲ್ಲ ಅದನ್ನು ಉತ್ತೇಜಿಸುವ ತತ್ವದಲ್ಲಿ ನಿಂತಿದೆ. Nature is the best healer. ನಿಸರ್ಗದ ಸಹಾಯದಿಂದ ನೈಸರ್ಗಿಕವಾಗಿ ನಾವು ನಮ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳಬಹುದು ಅಂತ ಹೇಳುತ್ತದೆ. ಈ ನ್ಯಾಚುರೋಪೆಥಿ ಏನಿದೆಯಲ್ಲ ಇದು ಹೈಡ್ರೋಥೆರಪಿ ಅಂದ್ರೆ ಜಲ ಚಿಕಿತ್ಸೆ, ಮಡ್ ಥೆರಪಿ ಅಂದ್ರೆ ಮಣ್ಣಿನ ಚಿಕಿತ್ಸೆ, ಫುಡ್ ಥೆರಪಿ ಅಂದ್ರೆ ಆಹಾರ ಚಿಕಿತ್ಸೆ, ಹಣ್ಣು ಮತ್ತು ನೈಸರ್ಗಿಕ ಆಹಾರ ಸೇವನೆ, yoga, ಪ್ರಾಣಾಯಾಮ, ಧ್ಯಾನ ಮತ್ತು ಔಷಧಿ ಇಲ್ಲದ ಜೀವನ ಶೈಲಿ ಆಧಾರಿತ ಚಿಕಿತ್ಸೆ ಹೊಂದಿದೆ. ಚೀನಿ ವೈದ್ಯಕೀಯ ಪದ್ಧತಿ ಇದು ಸಾವಿರಾರು ವರ್ಷಗಳ ಹಿಂದೆ ಚೀನಿ ಸಂಸ್ಕೃತಿಯಲ್ಲಿ ಬೆಳೆದು ಬಂದ ಪದ್ಧತಿಯಾಗಿದೆ. ಇದು ಚೀ ಅಂದ್ರೆ ಜೀವನ ಶಕ್ತಿ, ಇನ್ ಯಾಂಗ್ ಎಂಬ ತತ್ವಗಳ ಮೇಲೆ ಆಧಾರಿತವಾಗಿದೆ. ಅಕ್ಯುಪಂಚರ್ ಅಂದ್ರೆ ಸೂಜಿ ಚಿಕಿತ್ಸೆ ಇದರ ವೈಶಿಷ್ಟ್ಯ. ತಾಯಿ ಚಿ ಅಂದ್ರೆ ಮೆಡಿಟೇಷನ್ ಇನ್ ಮೋಷನ್, ಚಲನೆಯಲ್ಲಿ ಧ್ಯಾನ, ಹರ್ಬಲ್ ಔಷಧಿಗಳು, ಮಸಾಜ್, ಉಸಿರಾಟ ನಿಯಂತ್ರಣ ಇವುಗಳ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಪದ್ಧತಿಯಲ್ಲಿ ನಮ್ಮ ಆರೋಗ್ಯ ನಮ್ಮ ಭಾವನೆಗಳ ಮೇಲೆ ಅವಲಂಬಿತವಾಗಿರುವುದನ್ನು ಎತ್ತಿ ಹಿಡಿಯುತ್ತದೆ. ಹೀಗೆ ಪ್ರತಿಯೊಂದು ಪದ್ಧತಿಗೂ ತನ್ನದೇ ಆದ ಶಕ್ತಿ ಮತ್ತು ಮಿತಿಗಳಿವೆ. ಆದ್ರಿಂದಲೇ ಸಮ್ಮಿಶ್ರ ಪದ್ಧತಿ integrated medicine ಬೆಳಕಿಗೆ ಬಂದಿದೆ. ಇದು ಹೋಲಿಸ್ಟಿಕ್ ಅಪ್ರೋಚ್ ಹೊಂದಿದೆ, ಅಂದ್ರೆ ಸಮಗ್ರ ದೃಷ್ಟಿಕೋನ ಹೊಂದಿದೆ. integrated medicine ಒಂದು ಪದ್ಧತಿ ಅಲ್ಲ, ಒಂದು ಹೊಸ ದೃಷ್ಟಿಕೋನ. ಇದು ಏನ್ ಹೇಳುತ್ತೆ ಅಂದ್ರೆ ಔಷಧ ಜೊತೆಗೆ ಪ್ರೇರಣೆಯೂ ನೀಡು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.